ಧಾರವಾಡದ ನವಲೂರಿನ ರಾಯಪುರ ಎಂಬಲ್ಲಿ ಮನೆ ದರೋಡೆ ಪ್ರಕರಣವೊಂದು ನಡೆದಿದ್ದು, ಮನೆ ಮಂದಿಗೆ ಹಲ್ಲೆ ಮಾಡಿ ದರೋಡೆ ಮಾಡಲಾಗಿದೆ. ರಾಯಪುರ ಸಮೀಪದ ಅಶೋಕ್ ಕದಂಬ ಎಂಬವರ ಮನೆಯಲ್ಲಿ ಈ ದರೋಡೆ ನಡೆದಿದ್ದು, ನಾಲ್ಕು ಜನ ದರೋಡೆಕೋರರ ತಂಡದಿಂದ ಈ ಕೃತ್ಯ ನಡೆದಿದೆ. ರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಈ ಕೃತ್ಯ ನಡೆದಿದ್ದು, ದರೋಡೆ ತಂಡ ಮನೆಯವರ ಮೇಲೆ ದಾಳಿ ನಡೆಸಿದೆ. ಕಬ್ಬಿಣದ ರಾಡ್ನಿಂದ ಅಶೋಕ್ ಕದಂಬ ಅವರ ಮೇಲೆ ಹಲ್ಲೆ ನಡೆಸಿದ ತಂಡ ಬಳಿಕ ಮನೆಯಲ್ಲಿದ್ದ ಚಿನ್ನಾಭರಣ ದೋಚಿ ಪರಾರಿಯಾಗಿದೆ. ಮನೆಯಲ್ಲಿದ್ದಂತಹ ಸುಮಾರು ಎಂಟು ತೊಲೆ ಚಿನ್ನ ಹಾಗೂ ಎರಡು ಲಕ್ಷ ರೂಪಾಯಿ ಹಣವನ್ನ ದರೋಡೆಕೋರರು ಲೂಟಿ ಮಾಡಿದ್ದಾರೆ. ದರೋಡೆಕೋರರ ಹಲ್ಲೆಯಿಂದ ತೀವ್ರವಾಗಿ ಗಾಯಗೊಂಡ ಅಶೋಕ್ ಕದಂಬ ಅವರನ್ನ ಧಾರವಾಡದ ಎಸ್ಡಿಎಂ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ದರೋಡೆ ಕೃತ್ಯದ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ಕೃತ್ಯ ನಡೆಸಿದವರ ಪತ್ತೆಗೆ ಬಲೆ ಬೀಸಿದ್ದಾರೆ. ದರೋಡೆಕೋರರನ್ನ ಚಡ್ಡಿ ಗ್ಯಾಂಗ್ನ ತಂಡ ಅಂತ ಗುರುತಿಸಲಾಗಿದೆ.
ಮಕ್ಕೊಂಡ ಇವ್ರು ಬಾಯಿ ಮಾಡೋದು ನನ್ಗೆ ಕೇಳ್ತೈತ್ರಿ.
ಹಾಂ ರೀ.
ಹಂಗಾರೆ ಇವ್ರು ಹೆಣ್ಮಕ್ಳು ಇವ್ರು ಏನೋ ಜಗಳ ಮಾಡಕತ್ತಾರ.
ನಿಮ್ಗೆ ಎಚ್ಚರ ಆಗೈತೆ ಗೌಡ್ರ.
ಎತ್ತರ ನಾ ಅಷ್ಟೊಂದು ಕೊಡ್ದಾನ ಅಂದ್ರೆ ಅವ್ರು ಓಡಿ ಬಂದರು, ಪೊಲೀಸರು ಓಡಿ ಬಂದ್ರು, ಅವ್ರು ಫೋನ್ ಮಾಡ್ಯಾರ. ನಾವು ಎದ್ದ ನಿಂತಿದ್ದೆ, ಪೊಲೀಸರು ಬರ್ಕೊಡ್ದ ಅವ್ರು ಕೂಡ ನಾನು ಹಂಗೆ ಓಡಿ ಬಂದ್ಬಿಟ್ಟೆ.
ಕಲ್ ತೊಗೊಂಡ ಹೋಗಿದ್ರಿ ಅದು ಅವ್ರಿಗೆ ಲೆಕ್ಕ ಇರ್ತಾವ ಬಿಡ್ರಿಪ್ಪ, ಅಷ್ಟು ಕಿತ್ತ ಹೊಕ್ಕಾವ ಬಿಡ್ರಿ ಇದನ್ನ ಅವ್ರಿಗೆ.